ಜೈ ಶ್ರೀರಾಮ್ ರೀ, ಜೈ ಕರ್ನಾಟಕ ಅನ್ಕೋತೀವಿ. ವಿಡಿಯೋ ಚಾಲೂ ಮಾಡೋಣ ಬರ್ರಿ. ಹಾಯ್ ಅಂತ ಎದ್ ನಿಂತಾಳ್ರಿ. ಹಾಯ್ ಚಿನ್ನಿ, ಹಾಯ್ ಚಿನ್ನಿ ಹೇಳ. ಹಾಯ್ ಗಾಯ್ಸ್ ಅನ್ನ, ಹಾಯ್ ಗಾಯ್ಸ್. ಹಾ, ಬಾ. ಚಿನ್ನಿ ಬಿ, ಚಿನ್ನಿ ಬಿ ತೋತೀನಿ ರೀ. ಎತ್ಕೊಲಿ. ಹಾಕಿದಾಕ ಇಲ್ಲಿ ಇದು ಮಾಡ್ಲತ್ತಾರ, ಮೆಹಂದಿ ತಗೊಳತ್ತಾರ. ಬಿರ್ತ ಮೆಹಂದಿ ಡಿಸೈನ್ ತೋರ್ಸ ಜರ. ಜರ ಡಿಸೈನ್ ತೋರಿಸ್ತೀರಿ ನೀವು ಮೆಹಂದಿ ಡಿಸೈನ್. ಬಿರ್ತ ಡಿಸೈನ್ ತೋರ್ಸ. ಈಗ ರೀ ಡಿಸೈನ್ ಎಷ್ಟು ಚಂದ ತಕೋದ ನೋಡ್ರಿ. ನೋಡ್ರಿ, ಡಿಸೈನ್ ತಕೋದ. ಯಾ. ನಮ್ಮವ್ವ ಇದ್ದಾಕ ಇಲ್ಲಿ ಕೂತಾರಿ. ಹ್ಯಾಂಗ ತಂಗಿ, ಹ್ಯಾಂಗದ?
ನೋಡ, ಹ್ಯಾಂಗ ಹೊಡಿತಾನ.
ಬಾ, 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 ಬಾ. ಬಾ, ಬಾ.
ಮಾಮ. ಮಾಮ, ಮಾಮ.
ಸರಿ, ಎಲ್ಲಿ ಹೋತಾವಲ್ಲ ಬಿಡು, ಎಲ್ಲಿ ಹೋತಾವಲ್ಲ. ಬಾ. ಹಾಕು. ಫೈನಲ್ ಆಕಿ ಬಿ ಬಂದು ಇಲ್ಲಿ ಕೂತಾರಿ. ಹಾಕು. ಕುಂದ್ರು ನೋಡು ಆಕಿ. ಫೈನಲ್ ಆಕಿ ಬಿ ಬಂದು ಕೂತಾರಿ.
ಆತ ಬಂದು ಅವ್ನು ತೊಡಿ ಮೇಲೆ ಬಂದು ಕೂತೊಳಗೆ.
ಈಗ ಫೈನಲ್ ನಮ್ಮ ಚಿನ್ನಿ ಬಂದು ಕೂತಾರಿ. ಚಿನ್ನಿ ಹಾಯ್ ಏನು, ಹಾಯ್. ಸಬ್ಸ್ಕ್ರೈಬ್ ಮಾಡ್ರಿ ಅನ್ನು, ಹಾಯ್ ಅನ್ನು. ಹ್ಯಾಂಗಂತೆ ತಂಗಿ?
ಬಿಡ, ಹೊಡಿ ಬಿಡಪ್ಪ.
ಏ ದೇವಣ್ಣ, ಅವು ಕಿರಿಕಿರಿ ಮಾಡ್ಬೇಡ. ಏನ?
ಯಾಕಡೆ ಆ ಕಡೆ ಬಂದು ಹೊಡಿತಾರ. ಈಕಿ ಕನ್ಫ್ಯೂಸ್ ಆಗಲತ್ತಾಳ. ಏ, ಹಂಗೆ ಕೆಲಸ ಮಾಡ್ಬೇಡ.
ಮೆಹಂದಿ ಹತ್ತದ ಬಿಡ, ಹಂಗ ಆ ಹೊಡೆದಿತ್ತ ಬಡಗಿ ತಂದು.
ಏನಾಗ್ತದ ನಿನಗೆ? ಏನಾಗ್ತದ?
ನಿನಗೆ ಹಂಗ ಬೇಡ.
ನನಗೇನೋ ಆಗಲ್ಲ.
ನೋಡಿ, ಒತ್ತನ್ ಹಿಂಗ.
ನೋಡ್ರಿ ಗಾಯ್ಸ್, ಗಾಯ್ಸ್, ನೋಡ್ರಿ ಇಲ್ಲಿ ವ್ಲಾಗ್. ಇಲ್ಲ, ಇಲ್ಲ, ಜರ ಅಟ್ರ ಕಾಲ್ಗದ ಏರ್ ಚಿನ್ನಿ. ಹಾ, ಹಾ.
ಚಿನ್ನಿ ಹೊಡಿ ಮಾಮಗಾಯಿ. ಹೊಡಿ. ಹತ್ತಿ, ಹತ್ತಿ ಮಾಡು.
ಚಿನ್ನಿ.
ಚಿನ್ನಿ.
ಸರಿ.
ಯವ್ವ. ನನಗ್ ಹೊಡಿತ್ಲಿ, ನನಗ್ ಹೊಡಿತಿ, ನನಗ್ ಹೊಡಿತಿ. ಏ, ಅವ್ ನನಗ್ ಹೊಡ್ಲಿತ್ತ ಸರಿ, ನನಗ್ ಹೊಡಿತಿ.
ಬೇಡ, ತಾವು ಚುಚ್ಚು ಬಿಡಪ್ಪ ಕೈ.
ಮಾಮ ಕೊಡ್ಬೋದು.
ಸುಮ್ಮನೆ ಕಡೆ ಅವ್ನು.
ದೇವಪ್ಪ. ದೇವಪ್ಪ.
ಹ್ಮ್. ಬುಡ್ಡ ತಂದು ಕೊಟ್ಟ ನೀನು? ಯಾರು? ತುಳಸ ತಂದು ಕೊಟ್ಟ ನಿನಗೆ ಇಲ್ಲಿ? ಹಾ, ಯಾರು ತಂದು ಕೊಟ್ರ ನಿನಗೆ? ಯಾರು? ತುಳಸ ತಂದು ಕೊಟ್ಟ ನಿನಗೆ? ಬುಡ್ಡ ತಂದು ಕೊಟ್ಟ ನಿಮ್ಮ ಅಪ್ಪ ತಂದು ಕೊಟ್ಟ, ನಿಮ್ಮ ಅವ್ವ ತಂದು ಕೊಟ್ಟ ಇಲ್ಲಿ? ಸರ್ಲಿಕ್ ಬರ್ಲಿ ನಿನಗ? ಆಗಿತ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇದ್ರ ಮುಂದಿನ ವಿಡಿಯೋ ಬೇಕಾಗಿತ್ತಂದ್ರ ಕಮೆಂಟ್ನಾಗ ಹಾಕ್ರಿ, ಮುಂದಿನ ವಿಡಿಯೋ ಹಾಕ್ರೈತಿ. ಅರ್ಧನೇ ವಿಡಿಯೋ ಹಾಕಿನ್ರಿ ನೋಡ್ರಿ. ವಿಡಿಯೋ ಇಷ್ಟ ಆಯ್ತಂದ್ರ ಹಾಕ್ರಿ, ಇಲ್ಲಿ ಇಷ್ಟ ಆಯ್ತಂದ್ರ ಮುಂದಿನ ವಿಡಿಯೋ ಇದ್ರಾಗ ಹಾಕ್ತೇನ್ರಿ. ಧನ್ಯವಾದಗಳು.